Hi friends, welcome back to Gousiya Firdous Kannada vlogs. Friends, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವರ್ಕ್ ಫ್ರಮ್ ಹೋಮ್ ಅಂತಲೇ ಹೇಳ್ಬೋದು. Nataraja pen pencil packaging work ಇದು ವರ್ಕ್ ಫ್ರಮ್ ಹೋಮ್. ನಮ್ಮ ಬಿಡುವಿನ ಸಮಯದಲ್ಲಿ ನಾವು ಬರೀ ಮೂರರಿಂದ ನಾಲ್ಕು ಗಂಟೆ ಟೈಮ್ಗಳ ಕಾಲಾವಕಾಶ ಕೊಟ್ಟು ಒಂದು ದಿನಕ್ಕೆ ನೂರು ಪೆನ್ಗಳನ್ನ ಪ್ಯಾಕ್ ಮಾಡಿ ಕಳಿಸಿದ್ರೆ ನಮಗೆ ತಿಂಗಳ ಸಂಬಳ ಮೂವತ್ತು ಸಾವಿರ ಅಂತೆ ಫ್ರೆಂಡ್ಸ್. ಎಸ್, ನನಗೆ ಈ ವಿಡಿಯೋ ಅವರೇ ಕಳಿಸಿರೋದು. ಸೊ ಇದು ನಿಜಾನಾ ಇಲ್ಲ ಸುಳ್ಳ, ನಿಮಗೆ ಪ್ರತಿಯೊಂದು ನನ್ನ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಸ್ ಫ್ರೆಂಡ್ಸ್, ನನಗೆ ಇನ್ಸ್ಟಾಗ್ರಾಮ್ ಥ್ರೂ ನನಗೆ ಒಂದು ನಂಬರ್ ಸಿಕ್ತು. ಸೊ ಆ ನಂಬರ್ಗೆ ನಾನು ಡೈರೆಕ್ಟಾಗಿ "Hi, I I am interested" ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ದಕ್ಕೆ ಅವರು ನನಗೆ ಈ ಥರ ರಿಪ್ಲೈ ಮಾಡ್ತಾರೆ. "ನನ್ನ ಸಹೋದರಿ, ನೀವು ನಮ್ಮ ಕಂಪನಿಗೆ ಸೇರಲು ಬಯಸಿದರೆ ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ ಅಳತೆಯ ಫೋಟೋವನ್ನು ನೀಡಬೇಕು. ಸೇರಲು ಶುಲ್ಕ ಆರುನೂರ ಐವತ್ತು ರೂಪಾಯಿ ಠೇವಣಿ ಮಾಡಬೇಕಾಗುತ್ತದೆ. ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ಜಾಯಿನಿಂಗ್ I D card ಹಾಕಲಾಗುತ್ತದೆ. ವಾಟ್ಸಪ್ ಮತ್ತು ನಿಮಗಾಗಿ ಮೊದಲು ಬಾರಿಗೆ ನವೀಕರಿಸಲಾಗಿದೆ. ನೀವು ಹದಿನೈದು ಸಾವಿರ ಮುಂಗಡವನ್ನು ಪಡೆಯುತ್ತೀರಿ ಮತ್ತು ಒಂದು ತಿಂಗಳ ಸಂಬಳವು ತಿಂಗಳಿಗೆ ಮೂವತ್ತು ಸಾವಿರ ಆಗಿರುತ್ತದೆ ಮತ್ತು ನೀವು ಮೊದಲ ಬಾರಿಗೆ ಹತ್ತು ದಿನಗಳ ಸಾಮಗ್ರಿಯನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ವಿಳಾಸದಲ್ಲಿ ಡೆಲಿವರಿ ಮಾಡಲಾಗುತ್ತದೆ. ನಿಮಗೆ ಆಸಕ್ತಿ ಇದ್ದರೆ ಆಗ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಕಳುಹಿಸಿ ಮತ್ತು ವಾಟ್ಸಪ್ನಲ್ಲಿ ಫೋನ್ನಲ್ಲಿ ಸಂಖ್ಯೆಗಾಗಿ ನಿರೀಕ್ಷಿಸಿ." ಸೊ ಈ ಥರ ನನಗೆ ಮೆಸೇಜ್ ಬರುತ್ತೆ. ಯಾವಾಗ ಅಂದರೆ ನಾನು ವಾಟ್ಸಪ್ಪಲ್ಲಿ first "Hi, I am interested" ಅಂತ ಹಾಕ್ತೀನಿ. ಸೊ ಅವ್ರು ಫಸ್ಟ್ ಇಂಟ್ರೊಡಕ್ಷನ್ ಕೊಡ್ತಾರೆ, ಈ ಥರ ಕೊಡ್ತಾರೆ. "ಸಹೋದರಿ, ನಿಮ್ಮ ಈ ಥರ ಡೀಟೇಲ್ಸ್ ಇದೆ, ನಮ್ಮ ಕಂಪನಿ ಎಲ್ಲ ಈ ಥರ ಮಾಡುತ್ತೆ, ಈ ಥರ ನಿಮ್ಮ ಆಧಾರ್ ಕಾರ್ಡ್ ಕಳಿಸಿ." ಫಸ್ಟು ಠೇವಣಿ ಆರುನೂರ ಅರವತ್ತು ರೂಪಾಯಿ ಮಾಡಬೇಕಂತೆ. ಸಡನ್ನಾಗಿ ಆರುನೂರ ಅರವತ್ತು ರೂಪಾಯಿ ಮಾಡಿದ್ರೆ ಅಷ್ಟೇ ಕೊಡೋದು. ಸೊ ನಾನು ಸ್ಕ್ರೀನ್ಶಾಟು ಆನ್ ಮಾಡಿ ಬೇಕಾದರೆ ಕಳಿಸ್ತೀನಿ, ನೋಡ್ಕೊಂಡು ಬ ಸೊ ನೋಡಿ, ಈ ಥರ ನಂದು ಸ್ಟಾರ್ಟಿಂಗಲ್ಲಿ ಅವ್ರ ಜೊತೆ ಚಾಟಿಂಗ್ ನಡೆಯುತ್ತೆ. ಎಷ್ಟು ಪ್ರಪಂಚದಲ್ಲಿ ಫ್ರಾಡ್ ಅನ್ನೋದು ಬೆಳೆದ್ಬಿಟ್ಟಿದೆ. ಒಳ್ಳೆ ಫಾರ್ ಎಕ್ಸಾಂಪಲ್ಲು, ಬಿಫೋರ್ ಕೊರೋನಾ ಹೆಂಗೆ ಸ್ಪ್ರೆಡ್ ಆಗ್ತಿತ್ತು, ಸೇಮ್ ಆ್ಯಸ್ it use ಈಗ ಫ್ರಾಡ್ ಅನ್ನೋದು ತುಂಬ ಸ್ಪ್ರೆಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಯಾವುದು ಜೆನ್ಯೂನ್ ವರ್ಕ್ ಇದ್ರೂ ನಂಬಕ್ಕೆ ಸ ಕಷ್ಟ ಆಗ್ತಿದೆ. ಯಾಕಂದರೆ ಈ ಥರದ್ದವರೆಲ್ಲ ಬಂದುಬಿಟ್ಟು ಏನಾಗ್ಬಿಟ್ಟಿದೆ ಅಂದರೆ, ಜೆನ್ಯೂನ್ ವರ್ಕ್ ಇದ್ರೂ ನಮಗೆ ಒಂದು ಕಡೆ ಭಯ ಅನ್ನೋದು ಕಾಡ್ತಾ ಇರುತ್ತೆ ಒಳಗಡೆ, ಇದು ಜೆನ್ಯೂನಾ, ಇದು ಫ್ರಾಡಾ, ಏನು ಅಂತ. ಸೊ ಹಿಂಗೆ ಆಯಿತು ನನ್ನ ಕೇಸಲ್ಲೂ. ಬಟ್ ಗಾಡ್ ಲಕ್, ನಾನು ಸೇವ್ ಆದೆ. ನಾನು ಅಷ್ಟು ಬೇಗ ನಾನು ಟ್ರಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, because already ನಾನು ಒಂದ್ಸಲ ಫೇಸ್ ಮಾಡಿದ್ದೀನಿ. ಯಾಕಂದರೆ ನಾನು ಬಿಸ್ ಗುರುಕುಲ್ ಅನ್ನೋ ಕಂಪ್ನಿಯಲ್ಲಿ ನಾನು ವರ್ಕ್ಗೋಸ್ಕರ ಆನ್ಲೈನ್ ಮಾಡಿಬಿಟ್ಟು ನಾನು ಈ ಥರ ಫ್ರಾಡ್ ಆಗಿದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ ಬೇಕಾದರೆ. So same as it second time ನಾನು ಜಸ್ಟ್ ಚೆಕ್ ಮಾಡೋಣ, ಇದಾದರೂ ಹಾನೆಸ್ಟ್ ಆಗಿರುತ್ತೇನೋ, ಯಾಕಂದರೆ ತುಂಬಾ ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗ್ತಾಯಿತ್ತು ಇವರು ರೀಲ್ಸ್ ಎಲ್ಲ ನೋಡಿಬಿಟ್ಟು. ಯಪ್ಪ, ಇಷ್ಟು ಜನ ಆಡಿಯನ್ಸ್ವರೆಗೂ ಕ್ಲಿಕ್ ಆಗಿದೆಯಾ ಅಂದರೆ ಎಲ್ಲೋ ಒಂದು ಕಡೆ ಲೈಕ್ ಫೀಲ್ ಆಯಿತು, ಓಕೆ ಇದು ಜೆನ್ಯೂನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ನನಗೆ ಅವ್ರು ಚಾಟಿಂಗ್ ಮಾಡ್ತಾ ಬಂದರು, ಇಷ್ಟೆಲ್ಲ ಉದ್ದಕ್ಕೆ ಒಯ್ತಾ ಇದ್ದಾರೆ ಅವರು ಕಂಪನಿ. ನಾನು ಪದೇ ಪದೇ ಒಂದೇ ಕೇಳಿದ್ದು, ಕಂಪನಿ ಅಡ್ರೆಸ್ ಎಲ್ಲಿ, ಕಂಪನಿ ಅಡ್ರೆಸ್ ಎಲ್ಲಿ ಅಂದರೆ ಸಡನ್ನಾಗಿ ಬ್ಯಾಕ್ ಟು ಬ್ಯಾಕ್ ನನಗೆ ಈ ಥರ ಅವ್ರ ಕಡೆಯಿಂದ ಮೆಸೇಜಸ್ ಬರ್ತಾನೆ ಹೋಯ್ತು. ನಾನು ಅಲ್ಲಿಗೂ ಹೇಳಿದೆ, ನಾನು ಆನ್ ಸ್ಪಾಟಲ್ಲೇ ಬಂದು ಬೇಕಾದರೆ ನಾನು ಡೆಲಿವರಿ ನಾನು ಓನಾಗಿ ನಾನು ತೊಗೊಂಡು ಹೋಗ್ತೀನಿ, ಮೆಟೀರಿಯಲ್ಸ್ ಏನಿದೆಯೋ ಸಿಕ್ಸ್ ಫಿಫ್ಟಿ ರುಪೀಸ್ ಕೊಟ್ಬಿಟ್ಟು ಅಂದರೆ ಆ ಥರ ಫೆಸಿಲಿಟೀಸ್ ಇಲ್ಲ ಅಂದರು. ಇನ್ಯಾವ ಥರ ಅಂದರೆ ನೀವು ಜಸ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ಡೈರೆಕ್ಟಾಗಿ ಸ್ಕ್ಯಾನರ್ ಕಳಿಸ್ಬಿಟ್ರು ಫ್ರೆಂಡ್ಸ್ ಅವರು. ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾರೆ, ನಂಬರ್ಗೆ ಕಾಲ್ ಮಾಡ್ತಾ ಬರ್ತೀನಿ, ಬಟ್ ಯಾರೂ ನಂಬರ್ ರೆಸ್ಪಾನ್ಸ್ ಮಾಡೋದಿಲ್ಲ. ಎರಡು ಮೂರು ನಂಬರ್ ಕೊಟ್ಟರು, ಬಟ್ ಬರೀ ಒಂದು ನಂಬರ್ not ರೀಚಬಲು, ಒಂದು ನಂಬರ್ ಕಂಟಿನ್ಯೂಸ್ ಆಗಿ ರಿಂಗ್ ಆಗ್ತಿದೆ, ಬಟ್ ರೆಸ್ಪಾನ್ಸ್ ಇಲ್ಲ. ಸೊ ಏನಕ್ಕೆ ಈ ಥರ ಮೋಸ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಈ ಥರ ಇದು ಈ ಮ್ಯಾಜಸ್ ಎಲ್ಲ ಅವರೇ ನನಗೆ ಕಳಿಸಿರೋದು. ಈ ಥರ ವರ್ಕ್ ಇರುತ್ತೆ, ಈ ಥರ ಪೆನ್ ಪೆನ್ಸಿಲ್ ಎರಡೂ ಕೊಡ್ತೀವಿ ನಾವು, ಬರೀ ಪೆನ್ಸಿಲ್ ಅಂತಲೇ ಅಲ್ಲ ಪೆನ್ನು ಇರುತ್ತೆ. ಬಟ್ ಹಂಡ್ರೆಡ್ ಪ್ಯಾ ಹಂಡ್ರೆಡ್ ಬಾಕ್ಸಸ್ಸು ಪ್ಯಾಕ್ ಮಾಡಬೇಕು, ಒನ್ ಬಾಕ್ಸಲ್ಲಿ ಹನ್ ಟೆನ್ ಪೀಸಸ್ ಅಂತ ಹೇಳಿಬಿಟ್ಟು ಹಂಡ್ರೆಡ್ ಬಾಕ್ಸ್ಗಳನ್ನ ಕೊಡಬೇಕಂತೆ. ಅಡ್ವಾನ್ಸು ಫಿಫ್ಟೀನ್ ತೌಸಂಡ್ ಕೊಡ್ತಾರಂತೆ. ಯಾವಾಗ ಸಿಕ್ಸ್ ಫಿಫ್ಟಿ ಫಸ್ಟು ಕಳಿಸಿದ್ದಾದಮೇಲೆ. ಅದು ಅವ್ರು ಎಷ್ಟು ಹುಷಾರಿದ್ದಾರೆ ನೋಡಿ, ಫಸ್ಟೇ ಸ್ಕ್ಯಾನರ್ ಕಳಿಸ್ಬಿಟ್ರು. ಅಟ್ಲೀಸ್ಟ್ ಅಡ್ರೆಸ್ ಕೇಳ್ತಾ ಇದ್ದೀನಿ, ಫಸ್ಟು ನೀವು ಈಗ ರಿಜಿಸ್ಟರ್ ಆಗಿಬಿಡಿ, I D card ಮಾಡಿಬಿಡ್ತೀವಿ ನಿಮ್ಮದು. I D card ಮಾಡಿದ್ದು ಸೆಕೆಂಡ್ ಟೆನ್ ಮಿನಿಟ್ಸಲ್ಲೇ ನಿಮ್ಮ ನಿಮ್ಮ ಅಕೌಂಟಿಗೆ, ನಿಮ್ಮ ಖಾತೆಗೆ ರಿಟರ್ನ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಅದ್ರ ಜೊತೆ ಅಡಿಷ್ನಲಿ ಆಗಿ ಫಿಫ್ಟೀನ್ ತೌಸಂಡ್ ಬರುತ್ತಂತೆ. ಇದು ನಿಜ ನಂಬೇಕಾ ಅಂದರೆ ನಾನು ಕೇಳೋ ಪ್ರಶ್ನೆಗಳಿಗೆ ಅವ್ರ ಹತ್ರ ಹಾನೆಸ್ಟ್ ಉತ್ತರ ಇಲ್ಲ. ಫಸ್ಟು ಗ್ರೂಪಲ್ಲಿ ವಾಟ್ಸಪ್ಪಲ್ಲಿ ಫುಲ್ಲು ಅಚ್ಚ ಕನ್ನಡವಾಗಿ ಮೆಸೇಜಸ್ ಮಾಡ್ತಿದ್ದಾರೆ. ಕರೆಕ್ಟಾಗಿ ನಾವು ಕೇಳೋ ಮೆಸೇಜಸ್ಗೆಲ್ಲ ರಿಟರ್ನು ಅವ್ರ ಕಡೆಯಿಂದ ಹನ್ ಕನ್ನಡನೇ ಬರ್ತಾ ಇರೋದು. ಬಟ್ ಕಾಲ್ ಮಾಡಿದಾಗ ಮಾತ್ರ ಆ ವ್ಯಕ್ತಿ you know Hindi or English ಅಂತಿದ್ದಾನೆ. ಅಂದರೆ ಎಷ್ಟು ಕನ್ಫ್ಯೂಸನ್ ನೋಡಿ. ಅದೇ ನಂಬರ್ ವ್ಯಕ್ತಿ ಕನ್ನಡದಲ್ಲಿ ಮೆಸೇಜು, ಅದೇ ನಂಬರ್ ವ್ಯಕ್ತಿ ಕಾಲಿಂಗಲ್ಲಿ ಮಾತ್ರ ಕನ್ನಡ ಇಲ್ಲ ಅಂತೆ, ಇಂಗ್ಲೀಷು ಹಿಂದಿ ಅಂತೆ. ಸೊ ನಂಬಕ್ಕಾದರೂ ಆಗುತ್ತಾ? ನನಗೆ ಅಲ್ಲೇ ಥಾಟ್ ಹೊಡೀತು, ಇದೇನೋ ಇದೆಪ್ಪ ಮಿಸ್ಟೇಕು, ಅಲ್ಲಿಗೂ ಕ್ಲಾರಿಟಿ ತೊಗೊಳ್ಳೋಣ ಅಂತ ನಾನು ಅಡಿಷ್ನಲ್ ಆಗಿ ಅಪ್ಪನ ಜೊತೆ ಮಾತಾಡಿದೆ. ಸೊ ಇಲ್ಲ, ಎಲ್ಲೂ ಈ ಥರ ಆಫೀಸ್ ಅಂದರೆ ಲೈಕ್ ಗೋಡನ್ ಥರ ಇರುತ್ತೆ, ಅಲ್ಲಿ ಬರೋ ನೆಸೆಸರಿ ಇರೋದಿಲ್ಲ, ಇದು ಹೋಮ್ ಡೆಲಿವರಿ ಓವರಾಲ್ ಕರ್ನಾಟಕದಲ್ಲಿ ನಾವು ಮಾಡ್ತೀವಿ. ಟೆನ್ ಮಿನಿಟ್ಸಲ್ಲೇ ನೀವು ರಿಜಿಸ್ಟರ್ ಮಾಡ್ಕೊಂಡು ಟೆನ್ ಮಿನಿಟ್ಸಲ್ಲಿ ನಿಮ್ಮದು I D ಆಗಿಬಿಡುತ್ತೆ. I D ಆಗಿದ್ದು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಿಮಗೆ ಡೆಲಿವರಿ ಬಾಯ್ ನಿಮ್ಮ ಮನೆ ಹತ್ರ ಸಪ್ಲೈ ಮಾಡಿ ಹೋಗ್ತಾನೆ ನಿಮ್ಮ ಪ್ಯಾಕೇಜಸ್ ಏನಿರುತ್ತೆ, ಅದ್ರ ಜೊತೆ ಫಿಫ್ಟೀನ್ ತೌಸಂಡ್ ಅಡ್ವಾನ್ಸು ಕೊಡ್ತಾನೆ ಅಂತ ಹೇಳ್ಬಿಟ್ಟು ಇಷ್ಟು ಹಿಂದಿಯಲ್ಲೇ ಹೇಳ್ತಿದ್ದಾನೆ. ಬಟ್ ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಮಾಡಿದಿರಲ್ಲ ಅಂದರೆ ಅದು ನಮ್ಮ ಬೇರೆ ಗ್ರೂಪ್ ಇರುತ್ತೆ, ಅವ್ರು ಮಾಡಿರ್ತಾರೆ, ಬಟ್ ನಾನು ಸೀನಿಯರ್ ಮ್ಯಾನೇಜರ್ ಮಾತಾಡ್ತಿರೋದು ಹಿಂಗೆ ಹೇಳ್ತಾ ಹೋದ. ಓಕೆ ಫೈನ್, ಅಟ್ಲೀಸ್ಟ್ ಒಂದ್ಸಲಿನಾದರೂ ಗೋಡನ್ನೇ ಪರವಾಗಿಲ್ಲ, ನಾನು ವಿಸಿಟ್ ಮಾಡ್ತೀನಿ ಅಂತಲೇ ಹೇಳಿದೆ. ಸೊ ನೋಡ್ಬೋದು, ನಾನು ಈ ಥರ ಅವ್ರ ಜೊತೆ ಚಾಟಿಂಗಲ್ಲಿ ಇದ್ದಿದ್ದು. ಸಡನ್ನಾಗಿ ಇದೇ ನನಗೆ ಮೈನ್ ಇನ್ಸ್ಟಾದಲ್ಲಿ ಕಾಣಿಸಿದ್ದು, ಇದೇನು ಪೋಸ್ಟ್ ಕಾಣಿಸ್ತಾ ಇದೆ ಮ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬಿಟ್ಟು. ಇಷ್ಟು ಜನ ಯಾರ್ಯಾರೋ ಇದ್ದಾರೆ, ಎಲ್ಲ ಫ್ರಾಡೇ ಫ್ರೆಂಡ್ಸ್. ನಾಲ್ಕೈದು ಹುಡುಗಿರ್ನು ಎಲ್ಲದು ಸೆಟ್ ಮಾಡ್ಕೊಂಡು ಬಂದಿರ್ತಾರೆ, ಇಷ್ಟು ರೂಪಾಯಿ ಕೊಡ್ತೀನಿ ಬನ್ನಿ ಅಂತ. ಈ ಕಷ್ಟಕ್ಕೆ ಏನು ಮಾಡ್ತಾರೆ, ಯಾವುದೋ ಒಂದು ದುಡ್ಡು ಬಂದರೆ ಸಾಕು ಅಂತ ಈ ಲೇಡೀಸು ಏನು ಮಾಡ್ತಾರೆ, ಜಸ್ಟ್ ಒಂದು ಫೋಟೋ ಶೂಟೇ ಅಲ್ವಾ ಅಂತ ಹೇಳ್ಬಿಟ್ಟು, ಇಲ್ಲ ಅವರೇ ಸರೌಂಡಿಂಗಲ್ಲಿ ಇರ್ತಾರೆ. ಇದು ಜೆನ್ಸೇ ಮಾಡ್ತಿದ್ದಾರೆ ಅಂತಲ್ಲ, ಫೀಮೇಲ್ಸು ತುಂಬ ಮಾಡ್ತಿದ್ದಾರೆ. ಈ ಒಂದು ವರ್ಕ್ ಫ್ರಾಡ್ ವರ್ಕ್ ಏನಿದೆ, ಜೆನ್ಸು ಫೀಮೇಲು ಫುಲ್ಲು ಮಿಕ್ಸಪ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಈ ಥರ ಎಲ್ಲ ಚಾಟಿಂಗ್ ಮಾಡಿದೆ, ಅಡ್ರೆಸ್ ಎಷ್ಟೋ ಕೇಳ್ತಾ ಇದ್ದೀನಿ, ಅಡ್ರೆಸ್ ಎಲ್ಲಿದೆ, ಅಡ್ರೆಸ್ ಎಲ್ಲಿದೆ ಅಂತ. ಅಡ್ರೆಸ್ಸೇ ಹೇಳ್ತಾ ಇಲ್ಲ. ಕಾಲ್ ಮಾಡ್ತಿದ್ದೀನಿ, ಕಾಲು ರೆಸ್ಪಾನ್ಸ್ ಮಾಡ್ತಿಲ್ಲ. ಬರೀ ಸಹೋದರಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಸಹೋದರಿ ಆ ಡೀಟೇಲ್ಸ್ ನೋಡಿ ಎಲ್ಲಿದೆ. ಬರೀ ಸ್ಕ್ಯಾನರ್ ಎಷ್ಟು ಬೇಗ ಕಳಿಸಿದ್ರು ಗೊತ್ತಾ? ಆಫ್ಟರ್ ನಾನು ಅವ್ರಿಗೆ ಹೀಗೆ ಹೇಳಿದೆ, ನೀವು ತುಂಬಾ fraud ಮಾಡ್ತಿದ್ದೀರಾ, ನಾನು ಈಗಲೇ ಸ್ಪಾಟಲ್ಲಿ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ ಅಂದ ತಕ್ಷಣ ಸೆಕೆಂಡಲ್ಲಿ ಬ್ಲಾಕ್ ಮಾಡಿಬಿಟ್ಟು, ಫಸ್ಟು ಆ ಯಪ್ಪ ಮಾಡಿದ್ದೇನೆಂದರೆ ಸ್ಕ್ಯಾನರ್ ಡಿಲೀಟ್ ಮಾಡಿಬಿಟ್ಟ ಅವನ ಕಡೆಯಿಂದ. ಸಡನ್ನಾಗಿ ಸ್ಕ್ಯಾನರ್ನ ಫಸ್ಟು ಡಿಲೀಟ್ ಮಾಡ್ದ, ಆಫ್ಟರು ನಂಬರ್ನೇ ಬ್ಲಾಕ್ ಮಾಡಿಬಿಟ್ಟ. ನಾನೇನು ಮಾಡಿದೆ, ಓಕೆ ಫೈನ್ ಅಂತ ಹೇಳ್ಬಿಟ್ಟು ಬೇರೆ ನಂಬರಿಂದನೂ ಟ್ರೈ ಮಾಡಿದೆ. ಸೇಮ್ ಆ್ಯಸ್ it is ಅದೇ ಡೀಟೇಲ್ಸು, ಅದೇ ಕತೆ, ಅದೇ ಪುರಾಣ. ಬಟ್ ನಾನು ಸ್ವಲ್ಪ ಪ್ರೊಫೆಷ್ನಲಾಗಿ ಮಾತಾಡೋದಕ್ಕೆ ಟ್ರೈ ಮಾಡಿದೆ, ಇಂಗ್ಲೀಷಲ್ಲಿ ಮಾತಾಡಿ ನೋಡೋಣ ಅಂತ ಹೇಳ್ಬಿಟ್ಟು. ಅಲ್ಲೂ ಅದೇ ಕೊಯ್ದಿದ್ದ ಯಪ್ಪ, ಇದು ಓವರ್ ಆಲ್ ಇಂಡಿಯಾ ಸಪ್ಲಿಮೆಂಟ್ರಿ ಇರುತ್ತೆ, ಬಟ್ ಹೋಮ್ ಡೆಲಿವರಿ ಇರುತ್ತೆ ಅಷ್ಟೇ, ಕಂಪನಿಗೆ ಬರೋಂಗಿಲ್ಲ ಅಂತ ಅಡ್ವಾನ್ಸಲ್ಲೇ ಹೇಳಿಬಿಟ್ಟ. ಬಟ್ ಆಧಾರ್ ಕಾರ್ಡ್ ಕಳಿಸಿ ಅಂತ ಎಷ್ಟೋ ಕೊಯ್ದ ನನಗೆ. ಬಟ್ ಓಕೆ ಹೌದಾ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿಬಿಟ್ಟು ನಾನು ಇಷ್ಟೇ ಕೇಳಿದ್ದು ಫಸ್ಟು ಕಾಲಲ್ಲಿ ಅಯ್ಯಪ್ಪನಿಗೆ, ಕಂಪನಿ ಅಡ್ರೆಸ್ ಹೇಳಿ, ಸಿಕ್ಸ್ ಹಂಡ್ರೆಡ್ ಅಲ್ಲ ಥೌಸಂಡ್ ಬೇಕಾದರೂ ನಾನು ಪೇ ಮಾಡ್ತೀನಿ, ಬಟ್ ನಾನು ಲೈವಲ್ಲಿ ನೋಡಿ ತಗೋತೀನಿ, ತುಂಬ ಸ್ಪ್ರೆಡ್ ಆಗಿಬಿಟ್ಟಿದೆ fraud ಅಂದರೆ. ಅಯ್ಯೋ ಆ ಥರ fraud ಅಲ್ಲ ಮೇಡಮ್, ನೀವು ನೋಡ್ಬೋದಾಗಿತ್ತಲ್ವ, ಎಷ್ಟೆಲ್ಲ ಜನಗಳು ನಮ್ಮ ಅಂಡರಲ್ಲಿ ವರ್ಕ್ ಮಾಡ್ತಿದ್ದಾರೆ, ಇವರೆಲ್ಲ ವರ್ಕ್ ಮಾಡ್ತಿದ್ದಾರೆ. ನಾನು ಅಲ್ಲೂ ಅವ್ರು ಕೇಳಿದವ್ರು ಯಾರು ಮನೇಲಿ ವರ್ಕ್ ಮಾಡ್ತಿರಲ್ಲ, ಎಲ್ಲೋ ಗೋಡನ್ ಥರ ಕಾಣಿಸ್ತಿದೆ, ಅಷ್ಟು ಬಂಡಲ್ ಬಂಡಲ್ ಕೊಟ್ಟಿದ್ದೀರಾ ಅಂದರೆ, ಇಲ್ಲ ಅದು ಅವ್ರವ್ರ ಪ್ಲೇಸ್ಮೆಂಟ್ ಇರುತ್ತೆ ಅಲ್ವಾ, ಅಲ್ಲೇ ಅವ್ರು ಮಾಡ್ಕೊತಿರೋದು, ಗೋಡನ್ ಸುಮ್ಮನೆ ಸಪ್ಲಿಮೆಂಟ್ರಿ ಮಾಡೋಕೆ ಅಷ್ಟೇನಂತ ಇರೋದು, ಯಾರು ವಿಸಿಟ್ ಮಾಡೋಕ್ಕಂತೂ ಇಲ್ವಂತೆ, ಹಾನೆಸ್ಟ್ ವರ್ಕ್ ಅಂತೆ, ಬೇಕಾದರೆ ಹಾನೆಸ್ಟ್ ರಿವ್ಯೂ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನೆರಡು ಮೂರು ಫೋಟೋಸು ಕಳಿಸಿದ್ರು. ಸೊ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಈ ವಿಡಿಯೋ ಏನಕ್ಕೆ ಮಾಡಿದ್ದೀನಿ ಅಂದರೆ, ಯಾರು ಈ ಥರ ವರ್ಕ್ ಫ್ರಮ್ ಹೋಮನ್ನು ಇನ್ಸ್ಟಾಗ್ರಾಮ್ ಥ್ರೂ, ಫೇಸ್ಬುಕ್ ಥ್ರೂ, ಇಲ್ಲ ಸೋಷಿಯಲ್ ಮೀಡಿಯಾ ಥ್ರೂ ಯಾರು ನಂಬಕ್ಕೆ ಹೋಗಬೇಡಿ. ತುಂಬ ಸ್ಕ್ಯಾಮ್ ಮಾಡ್ತಿದ್ದಾರೆ, ತುಂಬ fraud ಮಾಡ್ತಿದ್ದಾರೆ. ಜನಗಳಿಗೆ ಎಷ್ಟು ಡೀಪಾಗಿ ಡಿಸ್ಕಸ್ ಮಾಡಿಬಿಡ್ತಾರೆ, ಡೀಪಾಗಿ ಅವ್ರಿಗೆ ಇದು ಮಾಡ್ತಾರೆ, ಮೈಂಡ್ ಡೈವರ್ಟ್ ಮಾಡ್ತಾರೆ ಅಂದರೆ ಇದು ನಿಜವಾಗ್ಲೂ ಹಾನೆಸ್ಟ್ ವರ್ಕೇ ಅಂತ ಅವ್ರು ಫೀಲ್ ಆಗಿಬಿಡ್ತಾರೆ. ಈಗ ಈ ಅಪ್ಪನೂ ನೋಡಿ ಎಷ್ಟು ಬೇಗ ನನಗೆ fraud ಮಾಡೋಕ್ಕೆ ಟ್ರೈ ಮಾಡ್ದ ಅಂದರೆ, ನಾನು ಬಿಡು ಸಿಕ್ಸ್ ಫಿಫ್ಟಿ ಅಂತ ಯಾಮಾರಿದಿದ್ರೆ ಸಿಕ್ಸ್ ಫಿಫ್ಟಿನೂ ಹೋಗ್ತಿತ್ತು, ಕೈಗೆ ಕೆಲಸನೂ ಸಿಗ್ತಿರ್ಲಿಲ್ಲ, ಯಾವುದೂ ಇಲ್ಲ. ಸೊ ಯಾವುದೇ ಆಗಲಿ ಫ್ರೆಂಡ್ಸ್, ಹಾನೆಸ್ಟಾಗಿ ಹೇಳ್ತಿದ್ದೀನಿ, ಈ ಥರ ಹುಚ್ಚುಚ್ಚು ಕೆಲಸಗಳನ್ನ ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ನಮ್ಮ ಲೇಡೀಸ್ ಮೈಂಡಲ್ಲಿ ತುಂಬಾ ವರ್ಕ್ ಫ್ರಮ್ ಹೋಮಿನ ರೆಕಾರ್ಡಿಂಗು ಏನೇನೋ ಯೂಟ್ಯೂಬಲ್ಲಿ ಚೆಕ್ ಮಾಡ್ತೀರಾ, ಇನ್ಸ್ಟಾದಲ್ಲಿ ಚೆಕ್ ಮಾಡ್ತೀರಾ, ಫೇಸ್ಬುಕ್ಕಲ್ಲಿ ಚೆಕ್ ಮಾಡ್ತೀರಾ, ಅಷ್ಟೇ ಅಲ್ವಾ, ಚಿಕ್ಕ ಅಮೌಂಟೇ ಅಲ್ವಾ ಬಿಡು, ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ರಿಟರ್ನ್ ಬಂದುಬಿಡುತ್ತಲ್ಲ ಅಂತ ತುಂಬ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ ಲೇಡೀಸ್ಗೆ. ಎಸ್ಪೆಷಲಿ ಏನಾದರೂ ಮಾಡಬೇಕು, ಸ್ವಾವಲಂಬಿ ಆಗಿ ಬದುಕಬೇಕು ಅಂತ ಏನೇನೋ ಇರುತ್ತೆ. ಬಟ್ ನೋಡಿ, ಜನಗಳಿಗೆ ಮೋಸ ಮಾಡೋದಕ್ಕಂತಲೇ ತುಂಬ ಫ್ರಾಡ್ಗಳು ಸ್ಪ್ರೆಡ್ ಆಗಿಬಿಟ್ಟಿದೆ. ಸ್ವಲ್ಪ ಏನಾದರೂ ಒಂದು ಸಿಸ್ಟಮ್ನ ರೆಡಿ ಮಾಡ್ಕೊಂಡಿರ್ತಾರೆ, ಆ ಸಿಸ್ಟಮ್ ಥ್ರೂ ಏನಾದರೂ ಒಂದು ಇಷ್ಟು ಗ್ರೂಪ್ ಅಂತ ಇರುತ್ತೆ ಅವ್ರದ್ದು, ಆ ಗ್ರೂಪಲ್ಲಿ ಅವ್ರವ್ರಿಗೆ ವರ್ಕ್ಗಳು ಕೂತಿರ್ಸ್ಬಿಟ್ಟು ಪಿಕ್ಚರ್ ತೊಗೊತಾರೆ. ಸೊ ನೋಡಿ ಇವರೆಲ್ಲ ಮಾಡ್ತಿದ್ದಾರೆ, ಏನೇನೋ fraud ನಡೀತಿದೆ ಫ್ರೆಂಡ್ಸ್. ಎಕ್ಸಾಂಪಲ್ ಹೇಳಬೇಕಂದ್ರೆ ಎ ಐ ಬಂದುಬಿಟ್ಟು ಏನೇನು ಬೇಕಾದರೂ ಮಾಡ್ಬೋದು, ಯಾವ ಥರ ಬೇಕಾದರೂ ನಾವು ಫೋಟೋಸನ್ನ ಎಡಿಟ್ ಮಾಡ್ಬೋದು, ಯಾವ ಪ್ಲೇಸಿಂದ ಯಾವ ಪ್ಲೇಸಿಗೆ ಬೇಕಾದರೂ ನಾವು ಆ ಫೋಟೋಸನ್ನ ಶೂಟ್ ಮಾಡಿಕೊಂಡು ನಾವು ಎಡಿಟ್ ಮಾಡ್ಬೋದು. ಸೊ ತುಂಬಾ ನಿಜ, ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆತನ ಇದೆಯೋ ಅಷ್ಟೇ ಕೆಟ್ಟತನವೂ ಇದೆ. ಎಷ್ಟು ಒಳ್ಳೆ ಸುದ್ದಿಗಳು ಕೇಳ್ತೀವೋ ಅಷ್ಟೇ ಈ ಥರ ಫ್ರಾಡ್ ಸುದ್ದಿಗಳು, ಈ ಥರ ಫ್ರಾಡ್ ವರ್ಕು ತುಂಬಾ ಬರ್ತಾ ಇರುತ್ತೆ. ಸೊ ಯಾರೂ ಮೋಸ ಹೋಗೋಕೆ ಹೋಗಬೇಡಿ. ನನಗೆ ಎಷ್ಟು ನಿಜ, ನಾನು ಹಂಡ್ರೆಡ್ ಪರ್ಸೆಂಟ್ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ. ಎಷ್ಟು ಇಷ್ಟ ಆಗೋಯ್ತು ಗೊತ್ತಾ ರೀಲ್ ಅವ್ರದ್ದು, ಅಷ್ಟು ಕಮೆಂಟ್ಸು ಬಂತು, ರಿವ್ಯೂ ಎಲ್ಲ ಚೆಕ್ ಮಾಡಿದೆ. ಯಪ್ಪ, ಇಷ್ಟು ಜನ ಮಾಡ್ತಿದ್ದಾರೆ ಅಂದರೆ ಇದು ಮೋಸ ಇರಲ್ವಲ್ಲ ಅಂತ ನಾನೇ ಅಂದ್ಕೊಂಡೆ. ಬಟ್ ನನಗೆ ಫೀಲ್ ಆಗಿದ್ದು ಯಾವಾಗ ಅಂದರೆ ಅವ್ರು ಕಾಲಲ್ಲಿ ಮಾತಾಡಿದಾಗ ಮಾತ್ರ. ಒಂದು ನಂಬರ್ ಕೊಟ್ಟರು ಅವರು, ಈ ನಂಬರ್ಗೆ ಕಾಲ್ ಮಾಡಿ ಡೆಫಿನೆಟ್ಲಿ ರಿಸೀವ್ ಮಾಡ್ತಾರೆ ಅಂತ. ಬಟ್ ಅದೇ ನಂಬರಿಂದ ಕಾಲ್ ಮಾಡಿದ್ದು ನಾನು. ಟೂ ಟೈಮ್ಸ್ ಕಾಲ್ ತೆಗಿಲಿಲ್ಲ. ಥರ್ಡ್ ಟೈಮ್ ಕಾಲ್ ತೆಗೆದ್ಬಿಟ್ಟು ಹಲೋ, ಎಸ್ ಟೆಲ್ ಮೀ ಅಂದರು. ಸರ್ ಕನ್ನಡ, ನಮಸ್ಕಾರ ಅಂದೆ. You know you know Hindi or English ಅಂತೆ. ಇಲ್ಲಿ ಇಷ್ಟು ಸ್ವಚ್ಛವಾಗಿರೋ ಕನ್ನಡ ಮೇಂಟೈನ್ ಮಾಡ್ತಿದ್ದಾರೆ, ಮಾತಾಡೋಕ್ಕೆ ಮಾತ್ರ ಭಾಷೆ ಬರ್ತಿಲ್ಲ ಅಂದರೆ ಇವರೆಲ್ಲ ಔಟ್ಸೈಡ್ ಅವರು, ಲೈಕ್ ಬಿಹಾರ್ ಸೈಡು, ಯಾವ್ದ್ಯಾವುದೋ ಸೈಡಲ್ಲೂ ಒಟ್ನಲ್ಲಿ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಒಬ್ಬರಿಂದ ಸಿಕ್ಸ್ ಫಿಫ್ಟಿ ರುಪೀಸ್ ಅಂದ್ರೂ ಒಂದು ಫೈವ್ ಮೆಂಬರ್ಸ್ ಜಾಯ್ನ್ ಆದರೂ ಪರವಾಗಿಲ್ಲ, ಒಂದು ಟೆನ್ ಮೆಂಬರ್ಸ್ ಈ ಥರ ಮೋಸ ಹೋದ್ರೂ ಅವ್ರ ಲೈಫ್ ಆಯ್ತಲ್ವಾ? ಸೊ ದಯವಿಟ್ಟು ಯಾರು ಈ ಥರ ಮೋಸ ಹೋಗೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ತುಂಬ ಜನ ವರ್ಕ್ ಫ್ರಮ್ ಹೋಮಿನ ಹಿಂದೆ ಓಡ್ತಾ ಇದ್ದೀರಾ. ಸೊ ದಯವಿಟ್ಟು ಈ ಥರ ಹೋಗಿ ಎಲ್ಲೂ ನಿಮ್ಮ ಹಣವನ್ನು ಕಳ್ಕೋಬೇಡಿ. ಜೆನ್ಯೂನ್ ಆಗಿರೋರು ಹಾನೆಸ್ಟ್ ಆಗಿ ಕಂಪನಿ ಅಡ್ರೆಸ್ ಕೊಡ್ತಾರೆ, ಬನ್ನಿ ವಿಸಿಟ್ ಮಾಡಿ ರೆಸ್ಯೂಮ್ ತೊಗೊಂಡು ಬನ್ನಿ ಅಂತಾರೆ. ಅಲ್ಲೊಂದು hundred two hundred rupees charge ತೊಗೊತಾರೇನೋ ಅವರು ಅಪ್ಲಿಕೇಶನ್ ಚಾರ್ಜು ಅಂತ. ಬಟ್ ನಿಮಗೆ ವರ್ಕ್ ಸಿಗುತ್ತೆ, ಮೈನ್ ಕಂಪ್ನಿ ನೋಡ್ಬೋದು, ನೀವು ಆಫೀಸ್ ನೋಡ್ಬೋದು. ಇದೇನೇನೂ ಇಲ್ಲ, ಬರೀ ನೀವು ವಾಯ್ಸ್ ಮೆಸೇಜಸ್ ಮಾಡಿಕೊಂಡು ವಾಟ್ಸಪ್ ಮುಖಾಂತರ ಯಾವುದೇ ವರ್ಕ್ಗಳನ್ನ ಈ ಥರ ತಗೊಳಕ್ಕೆ ಹೋಗಬೇಡಿ. ಈ ಥರ ಇನ್ಸ್ಟಾಗ್ರಾಮಿಂದ ಫೇಸ್ಬುಕ್ಕಿಂದ ತಗೊಳ್ಳೋ ವರ್ಕುಗಳೆಲ್ಲ ಆಲ್ಮೋಸ್ಟು ಫ್ರಾಡ್ ಇರುತ್ತೆ. ಲೈವ್ ವರ್ಕ್ದು ಅದ್ರ ಡೀಟೇಲ್ಸೇ ಬೇರೆ ಕೊಡ್ತಾರೆ ಅವರು, ನಂಬರ್ ಕೊಡ್ತಾರೆ, ಆಫೀಸ್ ಅಡ್ರೆಸ್ ಕೊಡ್ತಾರೆ, ಅದು ಮಾತ್ರ ಜೆನ್ಯೂನ್ ಇರುತ್ತೆ. ಸೊ ಇದೊಂದು ಅಲರ್ಟ್ ವೀಡಿಯೋ ಅಂತಲೇ ಅಂದ್ಕೊಳ್ಳಿ, because ಯಾರು ಈ ಥರ ಮೋಸ ಹೋಗೋಕ್ಕೆ ಹೋಗ್ಬೇಡಿ. ನನಗೆ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮಲ್ಲಿ ಸಿಕ್ತು. ಇನ್ಸ್ಟಾಗ್ರಾಮಿಂದ ನಾನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ವಾಟ್ಸಪ್ ಮಾಡಿದ ತಕ್ಷಣ ಅವ್ರ ಹೆಸರು ಡೈರೆಕ್ಟಾಗಿ ಈ ಥರನೇ ಬಂದುಬಿಡ್ತು, ನಟರಾಜ ಕಂಪನಿ ಜಾಬ್ಸ್ ಅಂತ. ನಾನೇನು ಈ ಜಾ ಇದು ಡೀಟೇಲ್ಸು ನಾನೇನು ಸೇವು ಮಾಡಿಲ್ಲ, ಈ ನೇಮ್ ಅವ್ರ ಕಡೆಯಿಂದನೇ ಡೈರೆಕ್ಟಾಗಿ ಬಂದಿದ್ದು. ಸೊ ಎಸ್ ಫ್ರೆಂಡ್ಸ್, ಇದೊಂದು ನನ್ನ ಕಡೆಯಿಂದ ಮೋಸ್ಟ್ ಇನ್ಫಾರ್ಮೇಷನ್ ವೀಡಿಯೋ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ನಾನು ಅಲರ್ಟ್ ಮೆಸೇಜ್ ಮಾಡ್ತಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. Thank you so much ನನ್ನ ವಿಡಿಯೋ ನೋಡೋದಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.